ಯಾಕೆ ಹಿಂಗೆ? ಇದು ಯಾವ ಪ್ರಶ್ನೆ? ನಮ್ಮ ತುಂಗಾ ನದಿಗೆ ಏನಾಯ್ತು ಅಂತ ಕೇಳೋರೇ ಹೆಚ್ಚು. ನಾವು ಹೇಳೋಕೆ ಹೊರಟಿರೋದು ತುಂಗಾ ನದಿಯ ನೀರಿನ ಬಣ್ಣದ ಕುರಿತು. ಹೌದು, ತುಂಗೆಯ ನೀರು ಮಣ್ಣಿನ ಬಣ್ಣದಂತೆ ಇರುತ್ತದೆ. ಕೆಂಪು ಬಣ್ಣದ ನೀರು ನೋಡಿ ಏನಪ್ಪಾ ಹೀಗೆ ಅಂತ ಹುಬ್ಬೇರಿಸೋರು ಇದ್ದಾರೆ. ಅಂದ ಹಾಗೆ ತುಂಗಾ ನದಿ ಹರಿಯೋದು ಕಡಿದಾದ ಬೆಟ್ಟಗಳ ನಡುವೆ. ಚಿಕ್ಕಮಗಳೂರಿನ ಗಂಗಾ ಮೂಲದಲ್ಲಿ ಹುಟ್ಟಿ ಬೆಟ್ಟ ಗುಡ್ಡಗಳ ನಡುವೆ ಹರಿಯುತ್ತಾಳೆ. ಅದೇ ಕಾರಣಕ್ಕೆ ನೀರು ಆ ಬಣ್ಣ ಇದೆ. ಆದರೆ ಭದ್ರೆಯ ನೀರು ಮಾತ್ರ ಬಿಳಿ ಬಣ್ಣದ ಹಾಗೆ ಇದೆ. ಎರಡು ನದಿಗಳು ಬೇರೆ ಬೇರೆಯಾದರೂ ಕೂಡಲಿಯಲ್ಲಿ ಒಂದಾಗಿ ಮುಂದೆ ಸಾಗುತ್ತವೆ. ಅಲ್ಲಿ ಬಿಳಿ ಬಣ್ಣದ ನೀರು ಕೆಂಪು ಬಣ್ಣದ ನೀರಿನೊಂದಿಗೆ ಮಿಶ್ರಣವಾಗುತ್ತದೆ. ಏನೇ ಆದರೂ ಇದು ನಮ್ಮ ಪ್ರಕೃತಿಯ ಗುಟ್ಟು. ಅದಕ್ಕೆ ವಿಜ್ಞಾನಿಗಳು ಹೇಳಿದ್ದಾರೆ, ಪ್ರಪಂಚವೇ ಅದ್ಭುತಗಳಿಂದ ತುಂಬಿ ಹೋಗಿದೆ, ಯಾವುದಕ್ಕೂ ಬೆರಗಾಗಬೇಡಿ ಅಂತ ಅಲ್ವಾ? ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ ಸಾಕು.